ಸ್ನೇಹಿತರೆ, ನಾಳೆ ಆಗಸ್ಟ್ 26ನೇ ತಾರೀಕು ಮಂಗಳವಾರ ಸ್ವರ್ಣ ಗೌರಿ ವ್ರತಾಚರಣೆ ಮಾಡುವಂಥದ್ದು, ಅಂದರೆ ಗೌರಿ ಹಬ್ಬ ಇದೆ. ಬಹಳ ಯೋಗಕಾರಕವಾಗಿ ಬಂದಿರುವಂತಹ ಗೌರಿ ಹಬ್ಬ. ಹಾಗೆಯೇ 27ನೇ ತಾರೀಕು ಬುಧವಾರದ ದಿನ ಗಣೇಶ ಚತುರ್ಥಿ ಇದೆ. ಈ ಗಣೇಶ ಚತುರ್ಥಿನೂ ಅಷ್ಟೇನೆ ಸ್ನೇಹಿತರೆ, ಅತ್ಯಂತ ಶುಭಪ್ರದಾಯಕವಾಗಿ ಈ ವರ್ಷ ಬಂದಿದೆ. ಯಾವ ಸಮಯದಲ್ಲಿ ಯಾವ ನಕ್ಷತ್ರದಲ್ಲಿ ಗಣೇಶ ಹಬ್ಬ ಗೌರಿ ಹಬ್ಬ ಬರಬೇಕೋ ಅದೇ ನಕ್ಷತ್ರ ಅದೇ ಸಮಯದಲ್ಲಿ ಈ ಸಲ ಗೌರಿ ಹಬ್ಬ ಬಂದಿದೆ. ಈ ಸಮಯಗಳಲ್ಲಿ ಗೌರಿ ವ್ರತಾಚರಣೆ ಮಾಡುವಂಥವರು ಅತ್ಯಂತ ಸಿದ್ಧಿಯೋಗವನ್ನು ಪಡೆದುಕೊಳ್ತಾರೆ ಅಂತಲೇ ಹೇಳಲಾಗುತ್ತೆ. ಅಂತಹ ಒಂದು ಯೋಗವನ್ನು ತಂದುಕೊಟ್ಟು ಬಂದಿರುವಂತಹ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಅದರಲ್ಲೂ ಮಂಗಳವಾರದ ದಿನ ಬಂದಿದೆ. ವಿಶೇಷ ಅಂತಂದರೆ ಮಂಗಳವಾರದ ದಿನ ಗೌರಿ ಹಬ್ಬ, ಸ್ವರ್ಣ ಗೌರಿ ವ್ರತಾಚರಣೆಯನ್ನು ಮಾಡಿದ್ವಿ ಅಂದರೆ ಖಂಡಿತ ಅಷ್ಟೈಶ್ವರ್ಯಗಳು ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಗೌರಿ ಹಬ್ಬದ ಬಗ್ಗೆ ನಾನು ನಿಮಗೆ ಇನ್ನಷ್ಟು ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋದಲ್ಲಿ ಈ ದಿನ ಬೆಳಗ್ಗೆ 6:07 9:50 ಒಳಗಡೆ ನೀವು ಮನೆಗೆ ಈ 6 ಪದಾರ್ಥಗಳಲ್ಲಿ ಎರಡನ್ನಾದರೂ ಸರಿಯೇ ತೆಗೆದುಕೊಂಡು ಬನ್ನಿ ಸ್ನೇಹಿತರೆ. ಈ 6 ಪದಾರ್ಥಗಳಲ್ಲಿ ಎರಡನ್ನ ನೀವು ಮನೆಗೆ ಕೊಂಡು ತಂದರೂ ಕೂಡ ಅದೃಷ್ಟ, ಹಣ, ಐಶ್ವರ್ಯ, ಯೋಗಗಳು, ಸಿದ್ಧಿಗಳು ನಿಮಗೆ ಲಭಿಸುತ್ತೆ ಅಂತ ನಮಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಮಂಗಳಕರವಾದಂಥ ಈ ಒಂದಷ್ಟು ಪದಾರ್ಥಗಳನ್ನು ಈ ಸಮಯದಲ್ಲಿ ನೀವು ತಂದ್ರಿ ಅಂದರೆ ಸಾಕ್ಷಾತ್ ಸ್ವರ್ಣಗೌರಿಯೇ ನಿಮ್ಮ ಮನೆಗೆ ಬಂದು ಧಾವಿಸಿ ಕುಳಿತು ಅದೃಷ್ಟವನ್ನು ತಂದು ಕೊಡ್ತಾಳೆ, ನಿಮ್ಮ ಕುಟುಂಬಕ್ಕೆ ಆಶೀರ್ವಾದಿಸ್ತಾಳೆ, ಕುಟುಂಬ ಸೌಖ್ಯವಾಗಿರುವಂತೆ ನೋಡ್ಕೋತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು 6 ಪದಾರ್ಥಗಳಲ್ಲಿ ಎರಡನ್ನಾದರೂ ತನ್ನಿ ಅಥವಾ 6ಕ್ಕೆ 6 ಪದಾರ್ಥಗಳನ್ನಾದರೂ ಕೂಡ ನೀವು ತರ್ಬೋದು. ಇನ್ನು ಸ್ವರ್ಣಗೌರಿ ವ್ರತಾಚರಣೆಯ ಬಗ್ಗೆ ತಿಳಿದುಕೊಳ್ಳೋದಾದರೆ ಬಹಳ ಒಂದು ಒಳ್ಳೆಯ ಯೋಗದಲ್ಲಿ ಬಂದಿದೆ ಗೌರಿ ಗಣೇಶ ಹಬ್ಬ. ಎರಡೂ ಕೂಡ ಅಂತಹ ಅದ್ಭುತ ಯೋಗದಲ್ಲಿ ಬಂದಿದೆ. ಈ ತೃತೀಯ ತಿಥಿ ಮಂಗಳವಾರ ಬಂದಿರೋದು ಅತ್ಯಂತ ಶುಭ ಯೋಗ ಅಂತಲೇ ಹೇಳಲಾಗುತ್ತೆ. ಅದರಲ್ಲೂ ಹಸ್ತ ನಕ್ಷತ್ರ ಸಾಧ್ಯ ಯೋಗದಲ್ಲಿ ಬಂದಿದೆ, ಸಿದ್ಧಿಯನ್ನ ತರುವಂತಹ ಸಾಧ್ಯ ಯೋಗದಲ್ಲಿ ಬಂದಿದೆ ಅಂತಾನೆ ಹೇಳಲಾಗುತ್ತೆ. ಗೌರಿ ಪೂಜೆ ಮಂಗಳವಾರದ ದಿನ ಬಂತು ಅಂದರೆ ಆ ಒಂದು ದಿನ ಆ ಒಂದು ಶುಭ ಮತ್ತೊಂದಿಲ್ಲ ಅಂತಲೇ ಹೇಳಲಾಗುತ್ತೆ. ಮಂಗಳವಾರದ ದಿನ ಬರೋದೇ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು, ಅಂತಹ ಶುಭ ಅಂತಲೇ ಹೇಳಲಾಗುತ್ತೆ. ಕನ್ಯಾ ರಾಶಿಯಲ್ಲಿ ಚಂದ್ರ ಇರೋದ್ರಿಂದ ಗೌರಿ ಪೂಜೆಗೆ ಹಸ್ತ ನಕ್ಷತ್ರ ಇದ್ದರೆ ನಮಗೆ ಬಹಳ ಒಳ್ಳೆಯದು ಅಂತ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಈ ಸಲ ಸೂರ್ಯೋದಯಕ್ಕೆ ಪೂರ್ತಿಯಾಗಿ ನಮಗೆ ಹಸ್ತ ನಕ್ಷತ್ರ ಪ್ರಾಪ್ತಿಯಾಗ್ತಾ ಇದೆ. ಬಹಳಷ್ಟು ಒಂದು ಒಳ್ಳೆಯ ಯೋಗಗಳನ್ನು ಈ ಸಲದ ಗೌರಿ ಹಬ್ಬ ನಮಗೆ ತರ್ತಾ ಇದೆ ಸ್ನೇಹಿತರೆ. ನಾಳೆ 26ನೇ ತಾರೀಕು ಮಂಗಳವಾರ ಬಂದಿರೋದು, ಹಸ್ತ ನಕ್ಷತ್ರ ಸಾಧ್ಯ ಯೋಗದಲ್ಲಿ ಬಂದಿರೋದು ತುಂಬಾನೇ ಒಳಿತನ್ನ ತರುವಂಥದ್ದು. ಹಾಗಾಗಿ ಯಾರೆಲ್ಲ ಸ್ವರ್ಣ ಗೌರಿ ವ್ರತಾಚರಣೆಯನ್ನ ಆಚರಿಸ್ತಾರೋ ಅವರು ಪೂರ್ಣ ಸಿದ್ಧಿಯೋಗವನ್ನ ಪ್ರಾಪ್ತಿ ಮಾಡ್ಕೊಳ್ತಾರೆ, ಅದೃಷ್ಟವನ್ನ ತಂದುಕೊಳ್ತಾರೆ. ಅದರಲ್ಲೂ ಈ ಒಂದಷ್ಟು ಸಮಯಗಳಲ್ಲಿ ನೀವು ಈ ಒಂದು ಸ್ವರ್ಣಗೌರಿ ವ್ರತಾಚರಣೆಯನ್ನ ಆಚರಿಸಿದ್ರಿ ಅಂದ್ರೆ ಖಂಡಿತ ಒಳಿತನ್ನ ಕಂಡುಕೊಳ್ತೀರಾ. ಸ್ವರ್ಣಗೌರಿ ವ್ರತಾಚರಣೆ ಆಚರಿಸುವಂತಹ ಪದ್ಧತಿ ನಮ್ಮಲ್ಲಿ ಇಲ್ಲ, ನಾವು ಮಾಮೂಲಿಯಾಗಿ ಪೂಜಿಸ್ತೀವಿ, ಮಾಮೂಲಿಯಾಗಿ ನಾವು ಒಂದು ದೇವರಿಗೆ, ನಿಮ್ಮ ಮನೆ ದೇವರಿಗೆ ಗೌರಿಯ ಹೆಸರು ಹೇಳ್ಕೊಂಡು ಗಣಪತಿ ಹೆಸರು ಹೇಳ್ಕೊಂಡು ಪೂಜಿಸ್ತೀವಿ ಅನ್ನುವಂಥವ್ರು ನಾನು ತಿಳಿಸ್ಕೊಡುವಂತಹ ಈ ಒಂದು 6 ಪದಾರ್ಥಗಳನ್ನು ತಂದರೂ ಕೂಡ ನಿಮಗೆ ಮನೆಯಲ್ಲಿ ಶುಭ ಯೋಗ ಉಂಟಾಗತ್ತೆ, ಮನೆಯಲ್ಲಿ ಅದೃಷ್ಟ ಉಂಟಾಗತ್ತೆ ಅಂತಾನೆ ಹೇಳಲಾಗತ್ತೆ. ಇನ್ನು ಗೌರಿ ಪೂಜೆ ಮಾಡೋದಕ್ಕೆ ಶುಭ ಸಮಯ ಅಂತಂದ್ರೆ ಸಾಮಾನ್ಯವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂಥದ್ದಿದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದ್ರೆ ತುಂಬಾನೇ ಒಳಿತನ್ನ ತಂದುಕೊಡುವಂತಹ ಮುಹೂರ್ತ 4:35ರಿಂದ 5:24ವರೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂಥವ್ರು ಮಾಡ್ಬೋದು. ಈ ಸಮಯದಲ್ಲಿ ನಮಗೆ ಮಾಡೋಕ್ಕಾಗಲ್ಲ ಅಂದ್ರೆ ಅತ್ಯಂತ ಶುಭವಾದಂತಹ ಯೋಗಕಾರಕವಾದಂತಹ ಒಂದು ಸಮಯ 6:53 ಬೆಳಗ್ಗೆ 9:07ವರೆಗೂ ಈ ಒಂದು ಸಮಯ ಕೂಡ ತುಂಬಾನೇ ಒಳ್ಳೆಯ ಸಮಯ. ಆ ಸಮಯದಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ಇದು ಕನ್ಯಾ ಲಗ್ನದಲ್ಲಿ ಬಂದಿದೆ. ಈ ಸಮಯದಲ್ಲಿ ನೀವು ಗೌರಿ ಆಹ್ವಾನ ಮಾಡ್ಕೊಳ್ಬಹುದು. ಇನ್ನು ರಾಹುಕಾಲ ಇರುವಂಥ ಸಮಯ ಅಂದರೆ 3:40, ಮಧ್ಯಾಹ್ನ 3:40ರಿಂದ ಸಾಯಂಕಾಲ 5:12 ನಮಗೆ ರಾಹುಕಾಲ ಇರುತ್ತೆ. ಈ ಸಮಯದಲ್ಲಿ ಯಾವುದೇ ರೀತಿ ಪೂಜೆಯನ್ನು ಮಾಡಬೇಡಿ. ಹಾಗೆಯೇ ಇನ್ನೂ ಒಂದು ಮುಹೂರ್ತ ಅಂತಂದರೆ ಬೆಳಗ್ಗೆ 11:25ರಿಂದ ಮಧ್ಯಾಹ್ನ 12:24 ವೃಶ್ಚಿಕ ಲಗ್ನದಲ್ಲಿ ನಮಗೆ ಪೂಜೆಗೆ ಶುಭ ಸಮಯ ಸಿಗ್ತಾ ಇದೆ. ಆ ಸಮಯದಲ್ಲೂ ಕೂಡ ನೀವು ಗೌರಿ ಪೂಜೆಯನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಈ ಒಂದು ಸಮಯಗಳಲ್ಲಿ ನೀವು ಗೌರಿ ಪೂಜೆಯನ್ನು, ಸ್ವರ್ಣ ಗೌರಿ ವ್ರತಾಚರಣೆಯನ್ನು ನೀವು ಮಾಡ್ಕೊಳ್ಬೋದು. ಅದೇ ರೀತಿಯಲ್ಲಿ ನಾನು ತಿಳಿಸ್ಕೊಟ್ಟಂಗೆ ಬೆಳಗ್ಗೆ 6:27ರಿಂದ 9:53, 9:53 ನೀವು ಯಾವ ವಸ್ತುಗಳನ್ನು ಮನೆಗೆ ತರಬೇಕು, ಯಾವ ವಸ್ತುಗಳನ್ನು ಮನೆಗೆ ತಂದರೆ ಅತ್ಯಂತ ಶುಭವನ್ನು ಅನುಭವಿಸ್ತೀರಾ, ಅದೃಷ್ಟವನ್ನು ತಂದುಕೊಳ್ತೀರಾ, ಅಷ್ಟೈಶ್ವರ್ಯ ಭೋಗಭಾಗ್ಯಗಳು ಲಭಿಸುತ್ತೆ. ಸಾಕ್ಷಾತ್ ಸ್ವರ್ಣಗೌರಿ ನಿಮ್ಮ ಮನೆಗೆ ಬಂದು ಧಾವಿಸಿ ನಿಮ್ಮ ಕುಟುಂಬಕ್ಕೆ ಸುಖ, ಸಂತೋಷ, ಸಮೃದ್ಧಿಯನ್ನ ಕರುಣಿಸ್ತಾಳೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋದಾದ್ರೆ, ಮೊದಲನೇ ಪದಾರ್ಥ ಅಂದರೆ ಅತ್ಯಂತ ಮಂಗಳಕರವಾದಂಥದ್ದು, ಶುಭಪ್ರದಾಯಕವಾದಂಥದ್ದು, ಪೂಜೆಗೆ ಯೋಗ್ಯವಾದಂಥದ್ದು, ಸಾಕ್ಷಾತ್ ಗೌರಿ ಸ್ವರೂಪ ಅಂತ ನಾವು ಭಾವಿಸುವಂತಹ ಒಂದು ಪದಾರ್ಥ ಅಂತಂದ್ರೆ ಅದು ಅರಿಶಿನ ಸ್ನೇಹಿತರೆ. ಅರಿಶಿಣದ ಕೊಂಬುಗಳನ್ನು ನೀವು ಈ ದಿನ ತರ್ಬೋದು, ಅಥವಾ ಅರಿಶಿಣದ ಪುಡಿಯನ್ನ ಕೂಡ ತರ್ಬೋದು. ಅರಿಶಿಣದ ಕೊಂಬುಗಳನ್ನು ನೀವು ತಂದ್ರಿ ಅಂದರೆ ಒಂದು 2 ಅಥವಾ 1, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ನೀವು ತರ್ಬೋದು, ಅಥವಾ ಅರಿಶಿಣದ ಪುಡಿಯನ್ನು ಕೂಡ ನೀವು ತರ್ಬೋದು ಸ್ನೇಹಿತರೆ. ಈ ಅರಿಶಿಣದ ಪುಡಿ, ಅರಿಶಿಣದ ಕೊಂಬನ್ನು ಈ ದಿನ ಕೊಂಡು ತಂದರೆ ಸಾಕ್ಷಾತ್ ಲಕ್ಷ್ಮೀ ಸ್ವರೂಪವಾದಂಥ ಈ ಒಂದು ಅರಿಶಿಣದ ಕೊಂಬಿನ ಮುಖಾಂತರವಾಗಿ, ಅರಿಶಿಣದ ಕೊಂಬು ಗೌರಿ ಸ್ವರೂಪ ಕೂಡ, ಗೌರಿ ಸಾಕ್ಷಾತ್ ಗೌರಿ ಕೂಡ ನಿಮ್ಮ ಮನೆಗೆ ಬಂದು ನೆಲೆಯೂರ್ತಾಳೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಅರಿಶಿಣದ ಕೊಂಬನ್ನು ನೀವು ತರಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಎರಡನೇ ಪದಾರ್ಥ ಅಂತಂದ್ರೆ ಸ್ನೇಹಿತರೆ, ಈ ದಿನ ನೀವು ಬೆಲ್ಲವನ್ನು ತರುವಂಥದ್ದು. ಬೆಲ್ಲ ಅನ್ನೋದು ನಿವೇದನೆಗೆ ಯೋಗ್ಯವಾದಂಥದ್ದು, ದೈವಕ್ಕೆ ಪ್ರಿಯಕರವಾದಂಥದ್ದು. ಬೆಲ್ಲ ಹಳದಿ ಬಣ್ಣದಲ್ಲಿ ಇರುತ್ತೆ. ಬೆಲ್ಲವನ್ನು ನೀವು ತಂದ್ರಿ ಅಂದರೆ ಖಂಡಿತವಾಗಿಯೂ ಸಾಕ್ಷಾತ್ ಗೌರಿ ನಿಮ್ಮ ಮನೆಗೆ ಬಂದು ನೆಲೆಯೂರ್ತಾಳೆ. ಗೌರಿಯ ಒಂದು ಸ್ವರೂಪವಾಗಿ ನೀವು ಬೆಲ್ಲವನ್ನು ಧಾವಿಸ್ಕೊಂಡು ನೀವು ತಂದ್ರಿ ಅಂದರೆ ಖಂಡಿತವಾಗಿಯೂ ನಿಮ್ಮ ಮನೆಗೆ ಅದೃಷ್ಟ, ಹಣ, ಐಶ್ವರ್ಯ ತುಂಬಿ ತುಳುಕುತ್ತೆ ಅಂತಾನೆ ಹೇಳಲಾಗುತ್ತೆ. ಇನ್ನು ಮೂರನೆಯ ಪದಾರ್ಥ ಅಂತಂದರೆ ಸ್ನೇಹಿತರೆ, ತೆಂಗಿನಕಾಯಿಯನ್ನು ತರುವಂಥದ್ದು. ತೆಂಗಿನಕಾಯಿ ಕೂಡ ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪವಾಗಿ ಭಾವಿಸ್ತೀವಿ. ಪೂಜೆಗೆ ಯೋಗ್ಯವಾದಂಥದ್ದು. ದೇವರ ಆಹ್ವಾನಕ್ಕೆ ತೆಂಗಿನಕಾಯಿ ಅತ್ಯಂತ ಪ್ರಮುಖವಾಗಿ ಬೇಕಾದಂಥದ್ದು. ಪ್ರಕೃತಿ ದತ್ತವಾಗಿ ಸಿಗುವಂತಹ ಪುಣ್ಯ ಫಲ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ತೆಂಗಿನಕಾಯಿಯನ್ನು ನೀವು ತಂದರೆ ಬಹಳ ಒಳಿತನ್ನು ತಂದುಕೊಳ್ತೀರ ಸ್ನೇಹಿತರೆ. ಹಾಗೇನ ನಾಲ್ಕನೆಯದು ಅಂತಂದರೆ ಪೂಜೆಗೆ ಯೋಗ್ಯವಾದಂಥ ವಿಳೆದೆಲೆ. ವಿಳೆದೆಲೆ ಕೂಡ ಲಕ್ಷ್ಮೀ ಸ್ವರೂಪವಾದಂಥದ್ದು. ಪೂಜೆಯಲ್ಲಿ ನಾವು ಅತ್ಯಂತ ಪೂಜನೀಯ ಭಾವನೆಯಲ್ಲಿ ನಾವು ಪೂಜಿಸುವಂತಹದ್ದು ಅಂತಂದರೆ ವಿಳೆದೆಲೆ. ವಿಳೆದೆಲೆ ಇಲ್ಲದೆ ಯಾವುದೇ ಪೂಜೆಗಳು ಸಂಪೂರ್ಣವಾಗೋದಿಲ್ಲ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ನಾಲ್ಕನೇ ಪದಾರ್ಥವಾಗಿ ನೀವು ವಿಳೆದೆಲೆಯನ್ನು ತರ್ಬೋದು. ಇನ್ನು ಐದನೇ ಪದಾರ್ಥ ಅಂತಂದರೆ ಸ್ನೇಹಿತರೆ, ಐದನೇ ಪದಾರ್ಥ ಅಂತಂದರೆ ಮಲ್ಲಿಗೆ ಹೂವನ್ನು ಈ ದಿನ ಮನೆಗೆ ತಂದರೆ ಒಳ್ಳೆಯದು. ಮಲ್ಲಿಗೆ ಸುವಾಸನೆ ಭರಿತವಾದಂತಹ ಮಲ್ಲಿಗೆ ಅಂದರೆ ಗೌರಿಗೆ ಅತ್ಯಂತ ಪ್ರೀತಿಕರ. ಸುವಾಸನೆ ಭರಿತವಾದಂತಹ ಮಲ್ಲಿಗೆಯ ಜೊತೆ ಸಾಕ್ಷಾತ್ ಗೌರಿ ಲಕ್ಷ್ಮಿ ನಿಮ್ಮ ಮನೆಗೆ ಧಾವಿಸ್ತಾರೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಮಲ್ಲಿಗೆ ಹೂವನ್ನು ಈ ದಿನ ಈ ಸಮಯದಲ್ಲಿ ತಂದರೆ ಒಳಿತನ್ನ ಕಂಡುಕೊಳ್ತೀರ. ಇನ್ನು ಆರನೇ ಪದಾರ್ಥ ಅಂದರೆ ಕಲ್ಲುಪ್ಪನ್ನು ಖರೀದಿ ಮಾಡುವಂಥದ್ದು. ಕಲ್ಲುಪ್ಪು ಸರ್ವಶ್ರೇಷ್ಠವಾದಂಥದ್ದು. ಈ ಒಂದು ಗೌರಿ ವ್ರತಾಚರಣೆಯ ದಿನ ಕಲ್ಲುಪ್ಪನ್ನು ನೀವು ಖರೀದಿ ಮಾಡಿದರೆ ಅಂದರೆ ಗೌರಿ ಹಬ್ಬದ ಜೊತೆಗೆ ಲಕ್ಷ್ಮಿ ಆವಾಹನೆ ಕೂಡ ಆಗುತ್ತೆ. ಲಕ್ಷ್ಮಿ ಕೂಡ ನಿಮ್ಮ ಮನೆಗೆ ಬಂದು ನೆಲೆಯೂರಿ ನಿಮಗೆ ಅದೃಷ್ಟವನ್ನು ತಂದು ಕೊಡ್ತಾಳೆ ಅಂತ ಹೇಳಲಾಗುತ್ತೆ. ಇದರಲ್ಲಿ ಯಾವುದೇ ಎರಡು ಪದಾರ್ಥವನ್ನು ಬೇಕಾದರೂ ನೀವು ತರ್ಬೋದು. ಪೂಜಾ ಸಾಮಗ್ರಿಗಳನ್ನು ಈ ದಿನ ತಂದರೆ ತುಂಬಾ ಒಳ್ಳೆಯದಾಗುತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಮಂಗಳಕರವಾದಂಥ ಯಾವುದೇ ವಸ್ತುಗಳನ್ನು ತನ್ನಿ. ಯಾವುದಾದ್ರೂ ನಾನು ತಿಳಿಸ್ಕೊಟ್ಟ ಎರಡು ವಸ್ತುಗಳನ್ನು ತಂದರೂ ಕೂಡ ತುಂಬಾ ಶುಭಪ್ರದಾಯಕ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.